ಕಾರಣ ಏನೇ ಇರಲಿ ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ನನಗೆ ಈ ಗ್ಯಾಸ್ಟ್ರಿಕ್ಕಿಂದ ಹಾರ್ಟ್ ಅಟ್ಯಾಕ್ ಆಗುತ್ತಾ ಅನ್ನೋದು ಒಂದು ಕಾಮನ್ ಕ್ವಶನ್ ಕೇಳ್ತಾ ಇರ್ತಾರೆ. ಹಾರ್ಟ್ ಅಟ್ಯಾಕು ಯಾರಿಗೇ ಆಗಲಿ gastric ಅಸಿಡಿಟಿ, gastric ಈ ಗ್ಯಾಸಿಂದ ಆಗಲಿ ಆಗೋವಂಥ ಸಂಭವ ಇಲ್ಲವೇ ಇಲ್ಲ. ಯಾಕಂದರೆ ಅವೆರಡಕ್ಕೂ ಸಂಬಂಧ ಇಲ್ಲ. ಕೆಲವರು ಅವರಾಗ ಅವರೇ ಮೆಡಿಸಿನ್ಸ್ ತೊಗೊತಾ ಇರ್ತಾರೆ, ಇದೇನೋ gastric ಇದೆ, ಗ್ಯಾಸ್ ಇದೆ, ಅದು ಇದು ಅಂತ. ಸೊ ಈಗ ಈ ಗ್ಯಾಸ್ಟ್ರಿಕ್ಗೂ ಈ ಹೃದಯ ಸಂಬಂಧಪಟ್ಟಿದ್ದ ಪೈನ್ಗೂ ಹೇಗೆ ನಾವು ಡಿಫ್ರೆನ್ಸ್ ಹೇಳ್ತೀವಿ? ಈಗ gastric ನೋವು ಅಂದರೆ ಮೋಸ್ಟ್ ಆಫ್ the times ಏನಾಗುತ್ತೆ, ಕೆಲವೊಂಥರ ಎದೆ ಉರಿ, ಆ ಥರ ಬರ್ನಿಂಗ್ ಸೆನ್ಸೇಷನ್ ಥರ ಆಗ್ತಾ ಇರುತ್ತೆ. ಇನ್ನು ಕೆಲವರಿಗೆ ಕೆಲವೊಂದು ಫುಡ್ ಪದಾರ್ಥ ತಿಂದ ಮೇಲೆ ಮಾತ್ರ ನನಗೆ ಒಂಥರ ಗ್ಯಾಸ್ ತುಂಬ್ಕೊಂಡಂಗೆ ಆಗುತ್ತೆ, ಅದರಿಂದ ನನಗೆ ಇಲ್ಲಿ ಎದೆ ಎಲ್ಲ ಸ್ವಲ್ಪ ನೋವು ಬರುತ್ತೆ ಅಂತ ಅನ್ಕೊತಾ ಇರ್ತಲ್ಲ, ಅದೂ ಒಂದು gastric ರಿಲೇಟೆಡ್ ಪೇಯ್ನ್. ಈಗ ಹಾಸ್ಪಿಟ್ಲ್ಗೆ ರಾತ್ರಿ ಹೊತ್ತು ಒಂದು 10 ಜನ ಎದೆ ನೋವು ಅಂದ್ಕೊಂಡು ಹೋದರೆ ಅದರಲ್ಲಿ ಒಂದು 8 ಜನಕ್ಕೆ ಹಾರ್ಟಿಗೆ ಸಂಬಂಧಪಟ್ಟಿದ್ದು ಏನೂ ಇರೋದಿಲ್ಲ. ಬಟ್ ಇವ್ರಿಗೆ ನೋವು ಅನ್ನೋದು ಪದೇ ಪದೇ ಕಾಡ್ತಾ ಇರುತ್ತೆ.
ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vistara Health YouTube channel. ನಾನು ಅಪೇಕ್ಷಾ ಜೈನ್. ಚೆಸ್ಟ್ ಪೇನ್ ಅಥವಾ ಎದೆನೋವು ಅನ್ನೋದು ಇತ್ತೀಚೆಗೆ ಸಾಕಷ್ಟು ಜನರಲ್ಲಿ ಕಾಮನ್ ಆಗ್ಬಿಟ್ಟಿದೆ. ಫಸ್ಟ್ ಎದೆನೋವು ಕಾಣಿಸ್ಕೊಂಡ ತಕ್ಷಣನೇ ಎಲ್ಲರೂ ಹೇಳೋದು ಅದು gastric ಪೇನ್ ಬಿಡು ಅಂತ. ಹಾಗಿದ್ರೆ ಎಲ್ಲಾ ಎದೆನೋವುಗಳು gastric ಪೇನೇ ಆಗಿರುತ್ತಾ? ಇದ್ರ ಬಗ್ಗೆ, ಇದರ ಡಿಫ್ರೆನ್ಸ್ ಏನಿದೆ, ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನೀಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಡಾಕ್ಟರ್ ಯೋಗಾನಂದ ರೆಡ್ಡಿ ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್, Vistara Healthಗೆ ಸ್ವಾಗತ.
ನಮಸ್ಕಾರ.
ಎದೆನೋವು ಕಾಣಿಸ್ಕೊಂಡ ತಕ್ಷಣ gastric ಅಂತಾನೆ ಎಲ್ಲರೂ ಹೇಳ್ತಾರೆ. ಸೊ ಎಲ್ಲಾ ಎದೆನೋವುಗಳು ಕೂಡ gastric ಇಂದಾನೇ ಕಾಣಿಸ್ಕೊಳ್ಳುತ್ತಾ ಹೇಗೆ?
ಸೊ ಇದು ಒಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ಕು, ಯಾಕಂದರೆ ತುಂಬ ಕಾಮನ್ ಆಗಿ ನೋಡ್ತೀನಿ ನನ್ನ ಮೆಡಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಪ್ರಾಕ್ಟೀಸಲ್ಲಿ. ಎದೆನೋವು ಅಂದರೆ ಈಗ ಫಸ್ಟು ಹೆದರಿಕೆ ಆಗೋದು ಇದು ಹಾರ್ಟ್ ಅಟ್ಯಾಕಾ ಅಂತ. ಈಗ ಎಷ್ಟೊಂದು ಜನ ನಮ್ಮ ಹತ್ರ ಬರುವಂಥವ್ರು ಆಲ್ರೆಡಿ ಹೋಗಿ ಹಾರ್ಟಿನ ಡಾಕ್ಟರ್ ಹತ್ರ ಎಲ್ಲ ತೋರಿಸಿರ್ತಾರೆ, ಅವರಿಗೆ ಹಾರ್ಟಿಗೆ ಸಂಬಂಧಪಟ್ಟಿದ್ದು ಎಲ್ಲ ಟೆಸ್ಟ್ ಆಗಿ ನಿಮಗೆ ಹಾರ್ಟಿಗೆ ಸಂಬಂಧಪಟ್ಟಿದ್ದು ಏನೂ ಇಲ್ಲ ಹೋಗಿ ಅಂತ ಕಳಿಸಿರ್ತಾರೆ. ಇನ್ನು ಕೆಲವರು ಅವರಾಗ ಅವರೇ ಮೆಡಿಸಿನ್ಸ್ ತೊಗೊತಾ ಇರ್ತಾರೆ, ಇದೇನೋ gastric ಇದೆ, ಗ್ಯಾಸ್ ಇದೆ, ಅದು ಇದು ಅಂತ. ಸೊ ಈಗ ಈ ಗ್ಯಾಸ್ಟ್ರಿಕ್ಗೂ ಈ ಹೃದಯ ಸಂಬಂಧಪಟ್ಟಿದ್ದ ಪೈನ್ಗೂ ಹೇಗೆ ನಾವು ಡಿಫ್ರೆನ್ಸ್ ಹೇಳ್ತೀವಿ? ಯಾಕಂದರೆ ಈಗ ನಮ್ಮ ಅನ್ನನಾಳ, ಹೃದಯ ಎರಡು ಒಂದ್ರ ಪಕ್ಕ ಒಂದಿರುತ್ತೆ.
ಹೌದು.
ಅದರ ಹಂಗಾಗಿ ಕೆಲವು ಟೈಮ್ ನೋವು ಎಲ್ಲಿಂದ ಬರ್ತಾ ಇದೆ ಅಂತ ಹೇಳಲಿಕ್ಕೆ ಕಷ್ಟ. ಈಗ gastric ನೋವು ಅಂದರೆ ಮೋಸ್ಟ್ ಆಫ್ the times ಏನಾಗುತ್ತೆ, ಕೆಲವೊಂಥರ ಎದೆ ಉರಿ, ಆ ಥರ ಬರ್ನಿಂಗ್ ಸೆನ್ಸೇಷನ್ ಥರ ಆಗ್ತಾ ಇರುತ್ತೆ. ಒಂದು ಗ್ಲಾಸ್ ನೀರು ಕುಡಿದು, ಒಂದು ಗ್ಲಾಸ್ ಮಜ್ಜಿಗೆನೋ ಒಂದು ಗ್ಲಾಸು ಮಿಲ್ಕ್ ಕುಡಿದು ನನಗೆ ಪೈನು ರಿಲೀಫ್ ಆಗಿದೆ, ಹೋಗಿದೆ ಅಂದರೆ ಅದು ಹಾರ್ಟಿಗೆ ಸಂಬಂಧಪಟ್ಟಿದ್ದಲ್ಲ, ಅದು gastric.
ಓಕೆ
ಇನ್ನು ಕೆಲವರಿಗೆ ಒಂದು 2-3 ಸಾರಿ ಏನೋ ತೇಗದ ಮೇಲೆ ಅಥವಾ ಗ್ಯಾಸು ಹೊರಗಡೆ ಕೆಳಗಡೆಯಿಂದ ಗ್ಯಾಸ್ ಪಾಸ್ ಮಾಡಿದ ಮೇಲೆ ನನಗೆ ಸಲೀಸಾಗಿದೆ, ಆ ನೋವೇನೂ ಇಲ್ಲ ಅಂತ, ಅದು ಒಂದು gastric ಪೇಯ್ನ್ ಅನ್ಕೊಬೋದು. ಇನ್ನು ಕೆಲವರಿಗೆ ಕೆಲವೊಂದು ಫುಡ್ ಪದಾರ್ಥ ತಿಂದ ಮೇಲೆ ಮಾತ್ರ ನನಗೆ ಒಂಥರ ಗ್ಯಾಸ್ ತುಂಬ್ಕೊಂಡಂಗೆ ಆಗುತ್ತೆ, ಅದರಿಂದ ನನಗೆ ಇಲ್ಲಿ ಎದೆ ಎಲ್ಲ ಸ್ವಲ್ಪ ನೋವು ಬರುತ್ತೆ ಅಂತ ಅನ್ಕೊತಾ ಇರ್ತಲ್ಲ, ಅದೂ ಒಂದು gastric ರಿಲೇಟೆಡ್ ಪೇಯ್ನು. ಇನ್ನು ಕೆಲವರಿಗೆ ಬರೀ ಒಂದು 2-3 ಸೆಕೆಂಡ್ ಸುಮ್ಮನೆ ಹಿಂಗೆ ಚುಚ್ಚುತ್ತೆ, ಹೊರಟೋಗುತ್ತೆ, ಅದು ಹಾರ್ಟಿಗೆ ಸಂಬಂಧಪಟ್ಟಿದ್ದಲ್ಲ, ಅದು ಮೋಸ್ಟ್ ಲೈಕ್ಲಿ gastric ರಿಲೇಟೆಡ್ ಪೇಯ್ನೇ ಇರುತ್ತೆ.
ಓಕೆ.
ಸೊ ಈ ಥರ ಕೆಲವೊಂದು ಈ ಅದು ಎಷ್ಟೊತ್ತು ನೋವು ಇರುತ್ತೆ, ಆಮೇಲೆ ಅದಕ್ಕೆ ಏನಾದರೂ ಒಂದು ಟ್ರಿಗರ್ ಫ್ಯಾಕ್ಟರ್ಸ್ ಏನಾದರೂ ಪ್ರಚೋದಿಸುವಂಥ ಆಹಾರ ಇದೆಯಾ, ಇದ್ರ ಮೇಲೆ ನಾವು gastric ಅಥವಾ ಇದು ಹಾರ್ಟಿಗೆ ಸಂಬಂಧಪಟ್ಟಿದ್ದ ಅಂತ ನಾವು ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಈಗ ಕೆಲವರಿಗೆ ನನಗೆ ಇಲ್ಲಿ ಒಂದು ಕಡೆ ಮಾತ್ರ ನೋವಿದೆ ಅಂತ ಬೆರಳು ಹಾಕಿ ತೋರಿಸ್ತಾರೆ, ಅದು ಹಾರ್ಟಿಗೆ ಸಂಬಂಧಪಟ್ಟಿದ್ದಲ್ಲ. ಇನ್ನು ಕೆಲವರಿಗೆ ನಾನು ಕೆಮ್ಮಿದಾಗ, ಸೀನ್ದಾಗ ಅಥವಾ ನಾನು ಯಾವುದೋ ಒಂದು ಕಡೆ ಟರ್ನ್ ಆದಾಗ ಮಾತ್ರ ನೋವು ಬರ್ತಾ ಇದೆ ಎದೆಯಲ್ಲಿ ಅಂತ, ಅದು ಹಾರ್ಟಿಗೆ ಸಂಬಂಧಪಟ್ಟಿದ್ದಲ್ಲ. ಸೊ ಈ ಥರ ನಾವು
ಅಮೃತ್ ನೋನಿ ಗ್ಯಾಸ್ಟ್ರಿನ್ ಅಜೀರ್ಣ, ಅಸಿಡಿಟಿ, ಗ್ಯಾಸ್ ಟ್ರಬಲು ಈ ಎಲ್ಲ ಪ್ರಾಬ್ಲಮ್ ದೂರ ಮಾಡುತ್ತೆ. ಕಾರಣ ಏನೇ ಇರಲಿ ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ಕೆಲವೊಂದನ್ನ ಈಸಿಯಾಗಿ ಡಿಫ್ರೆನ್ಷಿಯೇಟ್ ಮಾಡ್ಬೋದು, ಇದು ಹಾರ್ಟಿಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಒಂದು ರಿಯಶೂರೆನ್ಸ್ ತಗೊಬೋದು.
ಓಕೆ, ಇನ್ನು ಈ ಗ್ಯಾಸ್ಟ್ರಿಕ್ ಪೇನ್ ಕಾಣಿಸ್ಕೊಳ್ಳೋದಕ್ಕೆ ಮೇನ್ ರೀಸನ್ಸ್, ಕಾರಣಗಳು ಯಾವ್ದೆಲ್ಲ ಸರ್?
ಈಗ ಹಾಸ್ಪಿಟ್ಲ್ಗೆ ರಾತ್ರಿ ಹೊತ್ತು ಒಂದು 10 ಜನ ಎದೆ ನೋವು ಅಂದ್ಕೊಂಡು ಹೋದರೆ ಅದರಲ್ಲಿ ಒಂದು 8 ಜನಕ್ಕೆ ಹಾರ್ಟಿಗೆ ಸಂಬಂಧಪಟ್ಟಿದ್ದು ಏನೂ ಇರೋದಿಲ್ಲ. ಬಟ್ ಯಾಕೆ ಹೋಗ್ತಾರೆ ಅಂದರೆ, ಈಗ ಹಾರ್ಟಿಗೆ ಸಂಬಂಧಪಟ್ಟಿದ್ದು ನೋವು ಅವರಿಗೆ ಪ್ರಾಣಕ್ಕೆ ಅಪಾಯ, ಅದೇ ಗ್ಯಾಸ್ಟ್ರಿಕ್ಕಿಂದ ಅವರಿಗೆ ಪ್ರಾಣಕ್ಕೇನು ಅಪಾಯ ಇಲ್ಲ.
ಹೌದು.
ಬಟ್ ಇವ್ರಿಗೆ ನೋವು ಅನ್ನೋದು ಪದೇ ಪದೇ ಕಾಡ್ತಾ ಇರುತ್ತೆ. ಇದಕ್ಕೆ ಸಾಮಾನ್ಯವಾಗಿ ಕಾರಣ ಏನು, ಈ ಹೊಟ್ಟೆಯಲ್ಲಿರೋ gastric ಆಮ್ಲ ಅನ್ನೋದು ಅನ್ನನಾಳಕ್ಕೆ ಮೇಲೆ ಬರ್ತಾ ಇರುತ್ತೆ, ರಿಫ್ಲಕ್ಸ್ ಅಂತೀವಿ, ಅದು ಒಂದು. ಎರಡನೇದು, ಕೆಲವರಿಗೆ ಈ ಅನ್ನನಾಳ ಅಲ್ಲಿ ಪ್ರೆಷರೇ ಸ್ವಲ್ಪ ಜಾಸ್ತಿ ಇದ್ದು, ಈಗ ನಾವು ಬಟ್ಟೆನ ಒಗದ ಮೇಲೆ ಹಿಂಡ್ತೀವಲ್ಲ, ಆ ಥರ ಫುಡ್ ಪೈಪಿಗೆ ಹಿಂಡ್ತಾ ಇರುತ್ತೆ, ಸ್ಪ್ಯಾಸಮ್ಸ್ ಅಂತೀವಿ. ತುಂಬ ಇಂಟೆನ್ಸ್ ಆಗಿ ಅದು ಎಷ್ಟೊಂದು ಸಾರಿ ಹಾರ್ಟ್ ಅಟ್ಯಾಕ್ ಥರನೇ ಪೇಯ್ನ್ ಅನಿಸುತ್ತೆ, ಬಟ್ ಅದು ಜಾಸ್ತಿ ಹೊತ್ತಿರಲ್ಲ, ಇಮಿಡಿಯೇಟ್ಲಿ ಹೊರ್ಟೋಗುತ್ತದು. ಇನ್ನು ಕೆಲವರಿಗೆ ಅವರ ಒಂದು ಅನ್ನನಾಳನೇ ತುಂಬ ಸೆನ್ಸಿಟಿವ್ ಇರುತ್ತೆ, ಸ್ವಲ್ಪ ಮಟ್ಟಿಗೆ ಗ್ಯಾಸ್ ಇದ್ರೂ ಸ್ವಲ್ಪ ಮಟ್ಟಿಗೆ ಈ gastric ಆಮ್ಲ ಮೇಲೆ ಬಂದ್ರೂ ಅವರಿಗೆ ಈಸಿಯಾಗಿ ಸಿಂಪ್ಟಮ್ಸ್ ಬಂದ್ಬಿಡುತ್ತೆ.
ಓಕೆ.
ಇನ್ನು ಕೆಲವರಿಗೆ ಈ ಸ್ವಲ್ಪ ಆಂಗ್ಸೈಟಿನೋ ಅಥವಾ ಒಂದು ಆತಂಕ, ಏನೋ ಒಂದು ಸ್ಟ್ರೆಸ್ಸು, ಭಯ ಅದೆಲ್ಲ ಇದ್ದಾಗ ಗಾಬರಿ ಈಸಿಯಾಗಿ ಆಗ್ತಾ ಇದ್ದರೆ ಅವ್ರಿಗೆ ಸ್ವಲ್ಪ ಈ ನಮ್ಮ ಎದೆಗೂಡಲ್ಲಿ ಮಸಲ್ಸ್ ಇರುತ್ತೆ, ಚೆಸ್ಟ್ ವಾಲ್ ಸ್ಪ್ಯಾಸಮ್ ಅಂದ್ಕೊಂತೀವಿ. ಸೊ ಎದೆಲ್ಲ ಒಂಥರ ಹಿಡ್ಕೊಂಡಂಗೆ ಆಗ್ತಾ ಇರುತ್ತೆ. ಅದರಿಂದನೂ ಕೆಲವು ಟೈಮ್ ಪ್ಯಾನಿಕ್ ಆಗ್ತಾರೆ, ನನಗೆ ಹಾರ್ಟ್ದ ಇದು ಏನಾಗ್ತಾ ಇದೆ ಏನು ಅಂತ. ಇನ್ನು ಕೆಲವ್ರು ಏನು ಅನ್ಕೊಂತಾರೆ, ನನಗೆ ಈ ಗ್ಯಾಸ್ಟ್ರಿಕ್ಕಿಂದ ಹಾರ್ಟ್ ಅಟ್ಯಾಕ್ ಆಗುತ್ತಾ ಅನ್ನೋದು ಒಂದು ಕಾಮನ್ ಕ್ವಶನ್ ಕೇಳ್ತಾ ಇರ್ತಾರೆ. ಹಾರ್ಟ್ ಅಟ್ಯಾಕು ಯಾರಿಗೇ ಆಗಲಿ gastric ಅಸಿಡಿಟಿ, gastric ಈ ಗ್ಯಾಸಿಂದ ಆಗಲಿ ಆಗೋವಂಥ ಸಂಭವ ಇಲ್ಲವೇ ಇಲ್ಲ, ಯಾಕಂದರೆ ಅವೆರಡಕ್ಕೂ ಸಂಬಂಧ ಇಲ್ಲ.
ಓಕೆ.
ಸೊ ಇನ್ನು ಕೆಲವ್ರಿಗೆ ಏನಾಗುತ್ತೆ, ಈ ಏನೋ ಒಂದು ಹೆವಿ ಐಟಮ್ ಎತ್ತಿರ್ತಾರೋ ಅಥವಾ ಯಾವುದೋ ಒಂದು ಪೊಸಿಷನಲ್ಲಿ ಮಸಲ್ ಸ್ಪ್ರೈನ್ ಆಗಿರುತ್ತೆ, ಅದನ್ನು ತುಂಬಾ ಪೇಯ್ನ್ ಇರುತ್ತೆ. ಬಟ್ ಅದೇನಂದರೆ ಕೆಲವೊಂದು ಪೊಸಿಷನ್ಸಲ್ಲಿ ಮಾತ್ರ ಆಗ್ತಾ ಇರುತ್ತೆ. ಬಟ್ ಈ ಕಾಮನ್ ಕಾರಣ ಈ ಹಾರ್ಟಿಗೆ ಸಂಬಂಧಪಟ್ಟಿಲ್ಲದೆ ಇಲ್ಲದೆ ಇದ್ದಾಗ ಇದು ಯೂಶಲಿ ನಮ್ಮ ಅನ್ನನಾಳಕ್ಕೆ ಸಂಬಂಧಪಟ್ಟಿದ್ದು, ನಮ್ಮ ಹೊಟ್ಟೆಗೆ ಸಂಬಂಧಪಟ್ಟಿದ್ದಿರುತ್ತೆ.
ಓಕೆ, ಈಗ ಯಾವ ರೀತಿ ನಾವು ECG ಅಥವಾ ಆಂಜಿಯೋಗ್ರಾಮ್ ಮೂಲಕ ಹಾರ್ಟ್ ಹೆಲ್ತ್ ನ ಚೆಕ್ ಮಾಡ್ತೀವಿ, ಅದೇ ರೀತಿ gastric ಪೇನ್ ಡಯಾಗ್ನೋಸ್ ಮಾಡೋದಕ್ಕೆ ಯಾವ್ದಾದ್ರು ಟೆಸ್ಟ್ಗಳು ಅವೈಲೇಬಲ್ ಇದೆಯಾ?
ಸೊ ಪೇಷಂಟ್ನ ಫಸ್ಟು ನಾವು ಅವ್ರಿಗೆ ಕೆಲವೊಂದು ಕ್ವಶನ್ಸ್ನ ಕೇಳ್ತೀವಿ. ಪೇಯ್ನ್ ಯಾವಾಗ ಬರ್ತಾ ಇದೆ? ಈಗ ಎಷ್ಟೊಂದು ಜನ ಬೆಳಗ್ಗೆಯಿಂದ ಸಾಯಂಕಾಲದವ್ರು ಕೆಲಸ ಮಾಡ್ಕೊಂಡು ಫಸ್ಟ್ ಕ್ಲಾಸ್ ಆಗಿರ್ತಾರೆ, ಮನೆಗೆ ಬಂದು ಕೆಲವು ಟೈಮ್ ಒಬ್ಬರೇ ಕೂತಿರ್ತಾರೆ, ಆ ಟೈಮಲ್ಲಿ ಜಾಸ್ತಿ ನೋಟಿಸ್ ಮಾಡ್ತಾ ಇರ್ತಾರೆ. ಅವ್ರ ಮೈಂಡ್ ಡೈವರ್ಟ್ ಮಾಡಿದಾಗ ಆ ಪೇಯ್ನ್ ಇರೋದಿಲ್ಲ. ಸೊ ಅದು ನಮಗೆ ಅದು ಸ್ವಲ್ಪ ಆಂಗ್ಸೈಟಿ ರಿಲೇಟೆಡ್ ಪೇಯ್ನ್ ಅಂತ ಅನ್ಕೊಬೋದು. ಇನ್ನು ಕೆಲವರಿಗೆ ಸ್ವಲ್ಪ ಅಸಿಡಿಟಿಯಿಂದ ಆಗ್ತಾ ಇದೆಯಾ ಅಂತ ಹೇಳಿ ಕೆಲವೊಂದು ಒಂದು 2 ವಾರಕ್ಕೆ ಸ್ವಲ್ಪ ಸಿಂಪಲ್ ಅಸಿಡಿಟಿ ಮೆಡಿಸಿನ್ ಅದು ಕೊಟ್ಟು ನೋಡ್ತೀವಿ. ಅದರಿಂದ ಅದು ಅವರಿಗೆ ರಿಲೀಫ್ ಆದರೆ ಅದಕ್ಕೇನು ಟೆಸ್ಟ್ ಏನು ಮಾಡೋದು ಬೇಕಾಗಿಲ್ಲ. ಬಟ್ ನಮಗೆ ಈ ಮೆಡಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಪ್ರಾಕ್ಟೀಸ್ಗೆ ಪದೇ ಪದೇ ಎದೆ ನೋವು ಅಂದ್ಕೊಂಡು ಬರೋಂಥ ಪೇಷಂಟ್ಸ್ ಯಾರು ಅಂದರೆ ಅವರು ರಿಪೀಟೆಡ್ ಆಗಿ ಬರ್ತಾ ಇರುತ್ತೆ ಅವ್ರಿಗೆ. ಅಂಥವ್ರಿಗೆ ಕೆಲವು ಟೈಮ್ ನಾವು ಈ ಫುಡ್ ಪೈಪು ಈ ಏನಾದರೂ ಲೈನಿಂಗಲ್ಲಿ ಡ್ಯಾಮೇಜ್ ಆಗಿದೆಯಾ, gastric ಆಮ್ಲದಿಂದ ಏನಾದರೂ ತೊಂದರೆ ಆಗಿದೆಯಾ, ಅಲ್ಸರ್ಸ್ ಆಗಿದೆಯಾ ಅಂತೇಳಿ ಒಂದು ಎಂಡೋಸ್ಕೋಪಿ ಅಂತ ಸಣ್ಣ ಟ್ಯೂಬ್ ಹಾಕಿ ಲೈಟ್ ಹಾಕಿ ನೋಡ್ತೀವಿ ಹೊಟ್ಟೆನ. ಇನ್ನು ಕೆಲವರಿಗೆ ನಾನು ಹೇಳಿದಾಗ ಆಗಲೇ ಈ ಫುಡ್ ಪೈಪಲ್ಲೇ ಪ್ರೆಷರ್ ಅನ್ನೋದು ಜಾಸ್ತಿ ಇರುತ್ತೆ, ಈ ಒಂಥರ ಅಬ್ನಾರ್ಮಲ್ ಆಗಿ ಹಿಂಡ್ತಾ ಇರುತ್ತೆ.
ಹಿಂಡ್ದಂಗಾಗಿರುತ್ತೆ.
ಅದಕ್ಕೆ ಒಂದು ಸಣ್ಣ ಟ್ಯೂಬ್ ನಾವು ಮೂಗಿಂದ ಹಾಕಿ ಒಂದು ವೆರಿ ಸಿಂಪಲ್ ಟೆಸ್ಟ್, ಅದು ಮ್ಯಾನೋಮೆಟ್ರಿ ಅಂತ ಅಂತೀವಿ. ಅಂದರೆ ಅವ್ರು ಸ್ವಲ್ಪ ನೀರೆಲ್ಲ ಕೊಟ್ಟು ಅದು ಕಂಪ್ಯೂಟರ್ ಕನೆಕ್ಟ್ ಮಾಡಿ ಪ್ರೆಷರ್ಸ್ ರೆಕಾರ್ಡ್ ಮಾಡ್ತೀವಿ, ಅಲ್ಲಿ ಯಾವ ಥರ ಏನಾಗ್ತಾ ಇದೆ ಅನ್ನನಾಳದಲ್ಲಿ ಅಂತ. ಕೆಲವರಿಗೆ ಈ ಪಿತ್ತಕೋಶದಲ್ಲಿ ಕಲ್ಲಿರುತ್ತೆ, ಗಾಲ್ ಬ್ಲಾಡರ್ ಸ್ಟೋನ್ಸ್ ಅಂತೀವಿ. ಆ ಪೇಯ್ನನ್ನು ಕೆಲವು ಟೈಮ್ ಇಲ್ಲಿ ಮೇಲೆ ಇರುತ್ತೆ, ಹಿಂಭಾಗಕ್ಕೆ ಹೋಗುತ್ತೆ, ತುಂಬ ಸಿವಿಯರ್ ಆಗಿ ಬರುತ್ತೆ ಅದು ಒಂದು ಪೇಯ್ನು. ಕೆಲವು ಟೈಮ್ ಹಾರ್ಟ್ ಪೇಯ್ನ್ ಕನ್ಫ್ಯೂಸ್ ಆಗುತ್ತೆ. ಆ ಥರದ್ದು ಒಂದು ಸಿಂಪಲ್ ಅಲ್ಟ್ರಾಸೌಂಡಲ್ಲೇ ಗೊತ್ತಾಗುತ್ತೆ. ಸೊ ಈ ಥರ ಕೆಲವೊಂದು ಪೇಷಂಟ್ಸ್ಗೆ ಕೆಲವು ಈ ರಿಪೀಟೆಡ್ ಆಗಿ ಸಿಂಪ್ಟಮ್ಸ್ ಇದ್ದರೆ ಈ gastric ಬರ್ತಾ ಇದೆಯಾ ಏನು ಅಂತ ಅಂದ್ಕೊಳ್ಳೋಕೆ ಈ ಥರದ್ದು ಕೆಲವೊಂದು ಟೆಸ್ಟ್ ಮಾಡಬೇಕಾಗುತ್ತೆ. ಇನ್ನು ಕಾಮನ್ ಆಗಿ ಕೆಲವರಿಗೆ ಈ ವಿಟಮಿನ್ B12, vitamin D ಅನ್ನೋದು ಕಡಿಮೆ ಇದ್ದಾಗ ಈ ನರಗಳು, ಮಸಲ್ಸ್ ಎಲ್ಲ ಅಫೆಕ್ಟ್ ಆಗ್ತಾ ಇರುತ್ತೆ. ಅದು ಸಿಂಪಲ್ ಬ್ಲಡ್ ಟೆಸ್ಟಲ್ಲಿ ಚೆಕ್ ಮಾಡಿಸ್ಕೊಂಡು ಅದೇನಾದರೂ ಕಡಿಮೆ ಇದ್ದರೆ ಅದನ್ನು ಈಸಿಯಾಗಿ ರೆಕ್ಟಿಫೈ ಮಾಡ್ಕೊಬಹುದು.
ಓಕೆ, ಇನ್ನು ನೀವು ಬಿಗಿನಿಂಗ್ ಅಲ್ಲಿ ಹೇಳಿದ್ರಿ ತುಂಬಾ ಜನ ರಾತ್ರೋರಾತ್ರಿ ಬರ್ತಾರೆ gastric pain heart pain ಅನ್ಕೊಂಡು ಅಂತ. ಬಟ್ 90% ಜನ ಏನ್ ಮಾಡ್ತಾರೆ ಅಂದ್ರೆ ನೋವು ಕಾಣಿಸ್ಕೊಂಡ ತಕ್ಷಣ ಸೀದಾ ಮೆಡಿಕಲ್ಗೆ ಹೋಗ್ಬಿಟ್ಟು ಯಾವುದೋ ಒಂದು gastric ರಿಲೀಫ್ ಕೊಡುವಂತಹ ಟ್ಯಾಬ್ಲೆಟ್ಗಳನ್ನ ಕನ್ಸ್ಯೂಮ್ ಮಾಡ್ತಾರೆ. ಈ ರೀತಿ ಅವರಾಗೆ ಮೆಡಿಕಲ್ಗೆ ಹೋಗಿ ಟ್ಯಾಬ್ಲೆಟ್ ತಗೊಳ್ಳೋದು ಸರಿನಾ ತಪ್ಪಾ ಹೇಗೆ?
ಈಗ ಅವ್ರಿಗೆ ಎದೆಯಲ್ಲಿ ಏನೋ ಸ್ವಲ್ಪ ಉರಿ ಥರ ಇದೆ, ಏನೋ ಹೊಟ್ಟೆಯಲ್ಲಿ ಗ್ಯಾಸ್ ತುಂಬಿಕೊಂಡಿದೆ, ಹಂಗಾಗಿ ಸ್ವಲ್ಪ ಏನೋ ಒಂದು ಸಿಂಪಲ್ ಆ್ಯಂಟಾಸಿಡ್ ಏನೋ ಒಂದು ತಗೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಪದೇ ಪದೇ ಅದು ನೋವು ಬರ್ತಾ ಇದ್ದಾಗ ಅದಕ್ಕೆ ಬೇರೆ ಕಾರಣಗಳಿರುತ್ತೆ. ಎಸ್ಪೆಷಲಿ ಕೆಲವೊಂದು ಈಗ ಹಾರ್ಟ್ ರಿಲೇಟೆಡ್ ಪೈನ್ ಆದರೆ ಅದನ್ನು ಸ್ವಲ್ಪ ನಾವು ಅದನ್ನು ಗಂಭೀರವಾಗಿ ಸೀರಿಯಸ್ ಆಗಿ ತೊಗೊಬೇಕಾಗುತ್ತೆ. ಯಾಕಂದರೆ ಕೆಲವು ಟೈಮು ಏಟಿಪಿಕಲ್ ಆಗು ಕೆಲವು ಹಾರ್ಟ್ ಡಿಸೀಸ್ ಪ್ರೆಸೆಂಟ್ ಮಾಡ್ತಾರೆ. ಈವನ್ ಆಸ್ ಅ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ನಾವೇನಾದ್ರೂ ಹಾರ್ಟ್ಗೆ ಇಂಪಾರ್ಟೆನ್ಸ್ ಕೊಡ್ತೀವಿ, ಯಾಕಂದರೆ ಅದು ಪ್ರಾಣಕ್ಕೆ ಅಪಾಯ ಇರುತ್ತೆ. ಕೆಲವೊಂದು ಟೈಮು ಆ ಥರ ಸೆಲ್ಫ್ ಮೆಡಿಕೇಟು ಪದೇ ಪದೇ ಮಾಡ್ಕೊಳ್ಳೋದು not A good idea. ಯಾವಾಗಲೂ ಒಂದ್ಸರಿ ಬಂದು ಏನೋ ತೊಗೊಂಡಿದ್ರೆ, ಊಟ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಏನೋ ಓವರ್ ಈಟ್ ಮಾಡಿದ್ದೀವಿ, ಆ ಥರ ಇದ್ದು ಅಕೇಶ್ನಲ್ ಆಗಿ ತೊಗೊಳ್ಳೋದ್ರಿಂದ ಏನು ತಪ್ಪೇನಿಲ್ಲ. ಬಟ್ ಅದು ರಿಪೀಟೇಟಿವ್ ಆಗಿ ಇದ್ದರೆ ಅವರು ಡಾಕ್ಟರ್ನ ಭೇಟಿ ಮಾಡಿ ಅದು ಯಾವ ಕಾರಣದಿಂದ ಬರ್ತಾ ಇದೆ ಅನ್ನೋದನ್ನು ಐಡೆಂಟಿಫೈ ಮಾಡಿ ಅದಕ್ಕೆ ಒಂದು ಪರಿಹಾರ ತೊಗೊಬೇಕಾಗುತ್ತೆ.
ಓಕೆ, ಇನ್ನು ಈ gastric ಪೇನ್ಗೆ ಯಾವ ರೀತಿ ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಮಾಡ್ಕೋಬೇಕಾಗತ್ತೆ, ಫುಡ್ ಹ್ಯಾಬಿಟ್ಸ್ ಯಾವ ರೀತಿ ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ?
ಒಂದು ಈಗ ಕಾಮನ್ ಪ್ರಾಬ್ಲಮ್ ಏನಾಗ್ತದೆ ಅಂದರೆ ಊಟ ಅನ್ನೋದು ಟೈಮಿಗೆ ಸರಿಯಾಗಿ ಜನ ತಿಂತಾ ಇಲ್ಲ, ಒಂದು ಸ್ಕೆಡ್ಯೂಲ್ಡ್ ಟೈಮ್ ಅನ್ನೋದಿಲ್ಲ. ಆಮೇಲೆ ನಿದ್ದೆನೂ ಅವ್ರದ್ದು ಒಂದು ಸ್ಕೆಡ್ಯೂಲ್ ಟೈಮ್ ಇಲ್ಲ. ಇವೆಲ್ಲ ಡಿಸ್ಟರ್ಬ್ ಆದಾಗ ನಮಗೆ ಈ ಥರ ಈ gastric ಸರ್ಕ್ಯಾಡಿಯನ್ ರಿದಮ್ ಡಿಸ್ಟರ್ಬ್ ಆಗುತ್ತೆ, gastric ಈ ಅಸಿಡಿಟಿ, ಆಮೇಲೆ ಈ ಬ್ಲೋಟಿಂಗು ಈ ಥರದ್ದೆಲ್ಲ ಸ್ಟಾರ್ಟ್ ಆಗ್ತಾ ಇರುತ್ತೆ.
ಸರ್ಕ್ಯಾಡಿಯನ್
ಇನ್ನು ತುಂಬ ಹರಿಬರಿಯಲ್ಲಿ ಊಟ ಮಾಡ್ತಾ ಇರ್ತಾರೆ. ಈ ಫಾಸ್ಟಾಗಿ ಹರಿಬರಿಯಲ್ಲಿ ಊಟ ಮಾಡಿದಾಗ ನಾವು ಈ ಗಾಳಿನೂ ಜಾಸ್ತಿ ನುಂಗುತ್ತೀವಿ. ಆ ನುಂಗೋ ಏರ್ ಏನಾಗುತ್ತೆ, ಕೆಲವು ಟೈಮು ನಮ್ಮ ಜಠರಕ್ಕೂ ಹೋಗೋದಿಲ್ಲ, ಮೇಲೇನೂ ಬರೋದಿಲ್ಲ. ಇಲ್ಲ ಅನ್ನನಾಳದಲ್ಲಿ ಸಿಗಾಕೊಂಡು ಆ ಟೈಮಲ್ಲಿ ಕೆಲವರು ಪ್ರೆಷರ್ ಅದು ಜಾಸ್ತಿ ಆಗಿ ಅದರಿಂದನೂ ನೋವು ಬರುತ್ತೆ. ಸೊ ಇನ್ನು ಎಕ್ಸಸೈಸ್ ಅನ್ನೋದು ನಮ್ಮ ಡೈಜೆಸ್ಟಿವ್ ಹೆಲ್ತ್ಗೆ ಅದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಯಾರಾದರೆ ಸ್ವಲ್ಪ ರೆಗ್ಯುಲರಾಗಿ ಎಕ್ಸಸೈಸ್ ಮಾಡ್ತಾರೋ ಒಂದು ಡೈಜೆಸ್ಟಿವ್ ಹೆಲ್ತು ಇಂಪ್ರೂವ್ ಆಗುತ್ತೆ, ಈ ಥರ ಈ gastric ಇಶ್ಯೂಸು ಇಂಪ್ರೂವ್ ಆಗುತ್ತೆ, ಮಾನಸಿಕವಾಗೂ ಅವ್ರಿಗೆ ಒಂದು ಬೆನಿಫಿಟ್ ಇರುತ್ತೆ. ಯಾಕಂದರೆ ಅವ್ರಿಗೆ ಸ್ಲೀಪ್ ಪ್ಯಾಟರ್ನು, ನಿದ್ದೆ ಅದೆಲ್ಲ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಸೊ ಇದು ಇನ್ನು ಕೆಲವೊಂದು ಈ gastric ಫುಡ್ಸ್ನ ಕೆಲವು ಅಂದರೆ ಅವಾಯ್ಡ್ ಮಾಡ್ಕೊಳ್ಳೋದು ಬೆಟರ್. ಅಂದರೆ ಅವ್ರಿಗೆ ಅಸಿಡಿಟಿ ಅನ್ನೋದನ್ನು ಜಾಸ್ತಿ ಮಾಡುವಂಥ ಫುಡ್ಸ್, ಎಸ್ಪೆಷಲಿ ಈ ಹುಳಿ ಪದಾರ್ಥ, ನಿಂಬೆಹಣ್ಣಾಗಲಿ, ಹುಣಸೆಹಣ್ಣಾಗಲಿ, ಆರೆಂಜು, ಈ ಯಾವುದೇ ಒಂದು ಹುಳಿ ಪದಾರ್ಥಗಳನ್ನ ಸ್ವಲ್ಪ ಆದಷ್ಟು ಕಟ್ ಮಾಡ್ಕೊಳ್ಳೋದು. ಕೆಲವರಿಗೆ ಸ್ವಲ್ಪ ಪದೇ ಪದೇ ಬ್ಲೋಟಿಂಗು, ಗ್ಯಾಸ್ ಅನ್ನೋದು ಆಗ್ತಾ ಇರುತ್ತೆ ಹೊಟ್ಟೆಯಲ್ಲಿ. ಆವಾಗ ಈ ಎಸ್ಪೆಷಲಿ ಸ್ವಲ್ಪ ಈ ಗೋಧಿ, ಆಮೇಲೆ ಈ ಮಿಲ್ಕ್ ಪ್ರಾಡಕ್ಟ್ಸ್ ಅದು ಜಾಸ್ತಿ ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡೋರು ಕೆಲವು ಟೈಮ್ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಬೇಕಾಗುತ್ತೆ. ಇನ್ನು ಈ ಸ್ಮೋಕಿಂಗ್ ಅನ್ನೋದು ಹಾರ್ಟ್ಗೂ ಒಳ್ಳೇದಲ್ಲ, ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೂ ಒಳ್ಳೇದಲ್ಲ. ಸ್ಮೋಕ್ ಮಾಡೋರು ಗಾಳಿನ ನುಂಗ್ತಾರೆ ಜಾಸ್ತಿ, ಆ ನುಂಗಿರೋ ಗಾಳಿನೂ ಟ್ರಾಪ್ ಆಗಿ ಅದರಿಂದನೂ ನೋವು ಬರುತ್ತೆ. ಬಟ್ ಅದರಿಂದ ನಮಗೆ ಈ ಫುಡ್ ಪೈಪ್ ವ್ಯಾಲ್ವು ಸ್ವಲ್ಪ ಓಪನ್ ಅಪ್ ಆಗಿ ಈಸಿಯಾಗಿ ರಿಫ್ಲಕ್ಸ್ ಅನ್ನೋದು ಆಗ್ತಾ ಇರುತ್ತೆ. ಸೊ ಈ ಥರ ಕೆಲವೊಂದು ಲೈಫ್ ಸ್ಟೈಲ್ನ ಅವರು ಬದಲಾವಣೆ ಮಾಡ್ಕೊಬೇಕಾಗುತ್ತೆ. ಈ ಫುಡ್ ಅನ್ನೋದು ಒಂದು ರೆಗ್ಯುಲರ್ ಟೈಮ್ಗೆ ಇಟ್ಕೊಂಡು ಒಂದು ಆದಷ್ಟು ಮನೆ ಫುಡ್, ಯಾಕಂದರೆ ಮನೆ ಫುಡ್ ಆದರೆ ನಮಗೆ ಅದರಲ್ಲಿ ಏನು ಹಾಕ್ತಾ ಇದ್ದೀವಿ, ಇಂಗ್ರೀಡಿಯೆಂಟ್ಸು, ಯಾವ ಥರ ಫುಡ್ ಕುಕ್ ಮಾಡ್ತಾ ಇದ್ದೀವಿ ಅನ್ನೋದು ಒಂದು ಇದಿರುತ್ತೆ. ಹೊರಗಡೆ ಫುಡ್ಸ್ ಮೇಲೆ ಫ್ರೀಕ್ವೆಂಟಾಗಿ ಡಿಪೆಂಡೆನ್ಸಿ ಇದ್ದಾಗ ಈ ಥರ gastric ಇಶ್ಯೂಸು, ಈ ಗ್ಯಾಸ್ ಪ್ರಾಬ್ಲಮ್ಸು ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ.
gastric ಪೇನ್ ಕುರಿತಾಗಿ ಈ ಸಂಚಿಕೆಯಲ್ಲಿ ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ರಿ ಸರ್, ಧನ್ಯವಾದ.
ಈ gastric ಪೇಯ್ನ್ಸು ಅಥವಾ ಈ ಎದೆನೋವು ಅಥವಾ ಇದು ಹಾರ್ಟ್ದ ಅಥವಾ ಇದು ಯಾವ ಕಾರಣಗಳಿಂದ ಅಥವಾ ನಿಮ್ಗೆ ಇದರ ಬಗ್ಗೆ ಫರ್ದರ್ ಕ್ಲಾರಿಫಿಕೇಶನ್ ಏನಾದರೂ ಇದ್ದರೆ ಈ ಕಾಮೆಂಟ್ಸಲ್ಲಿ ನೀವು ಮೆನ್ಷನ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋಲ್ಲಿ ನಿಮ್ಮ ಎಲ್ಲ ಕ್ವಶನ್ಸ್ನ ನಾನು ಅಡ್ರೆಸ್ ಮಾಡ್ತೀನಿ.
Okay, thank you so much sir. ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಆರೋಗ್ಯ ಸಲಹೆಗಳಿಗಾಗಿ ನೋಡ್ತಾ ಇರಿ Vistara Health YouTube channel.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.